ಫ್ರೆಂಡ್ಸ್, ನಿಮಗೆ ನಾವು ಕಾಣಿಸ್ತಾ ಇದ್ದೀವಾ? ಅದು ಇಷ್ಟು ಟೈಮಲ್ಲಿ ಅಂತ ಕತ್ತಲ್ದಾಗ ಈ ಸಂಧಿ ಒಳಗೆ ಇಬ್ಬರು ಹೊಂಟಿವಿ. ಜೀವ ಎಲ್ಲ ಗಡಗಡ, ಎಷ್ಟು ಅಂಜಿಕೆ ಬರಕತ್ತದೆ ಸದ್ದ. ಅಂತೂ ಇಂತೂ ನಮ್ಮ ಏರಿಯಾಕ್ ಬಂದ್ವಿ.
ಅಲ್ಲ, ಇದು ಅಲ್ಲಿ
ಭಾಳ ಕೆಟ್ಟ ಪುಕ್ಕಿನ್ನ. ಸಕ್ಕರೆ ಹಳ್ಳು ಕೊಟ್ರು ನಾನು ಇಷ್ಟಪಡ್ತೀನಿ. ಭಾಗ್ಯ, ನೀನು ಜಾಸ್ತಿ ಮಾತಾಡಬೇಡ. ನನ್ಗೆ ಗೊತ್ತು ಭಾಗ್ಯ ಯಾರು ಕೊಟ್ರು ಅಂತ. 100 ರೂಪಾಯಿ ತೊಗೊಂಡೋಗಿದ್ವಿ, ವಾಪಸ್ ಮನೆ ತೊಗೊಂಬಂದ್ವಿ. ಅಷ್ಟು ಕಂಜೂಸ್ ನಾನು. ರೂಪಾಯಿ ಹೋಯ್ತು ಭಾಗ್ಯನ್ಗೆ. ಮ್ಯಾಚಿಂಗ್ ವೇಲ್ ಬೇಕಂತ ಭಾಗ್ಯಗ. ಅಲ್ಲ ಐತಿ ತಗೋ, ಏನು ಹ್ಯಾ ಅಂತ ಬಾಯಿ ತೆಗಿತಿ ಊರಾಗ್ಲ.
ಸಿಲ್ವರ್
ಸಿಲ್ವರ್ ಕಲರ್ ನಿಮ್ಮ ಹತ್ರ ಏನಾದ್ರೂ ಊಟ ಪಾಠ ಎಲ್ಲ ಐತಿ, ಮುಕ್ಬಿಟ್ಟು
ಟಚ್ ಮಾಡು.
ತಟ್ಬಿಡೋದೆ. ಸೂಪರ್ ಆಗೈತೆ, ದೃಷ್ಟಿ ಆಗತ್ತೆ. ಪಟಕ್ ಬಂದಿಲ್ಲ, ಲಟಕ್ ಬಂದಿಲ್ಲ, ಏನಿದು?
ನಿಮ್ಮ ಕೈಗೆ ನಟಿಗೆ ಬಂದಿಲ್ಲ.
ಕುಣಿತಾಳ ಈಕಿ ಜಿಗಿತಾಳ, ಒಂದು ಲಂಗ ಹಾಕೊಂಡು ಈಕಿ ಜಿಗಿತಾಳ. ಇಷ್ಟೇ. ನಿಮ್ಗೇನಾದರೂ ಚೂರು ಪಾರು ಆದ್ರೂ ಇಷ್ಟ ಆದರೆ ನಮಗೆ ಸ್ವಲ್ಪ ಉದ್ಧಾರ ಮಾಡ್ರಿ.
ಡಿಸೈನ್
ಹಾಕೊಂಡು ಗಿರ್ಮಿಟಿ ಆಡಕತ್ತಾಳ, ಅದನ್ನ ಹೋಗಿ ಟೀಚರಿಗೆ ಸಿಕ್ಕಾಕ. ಇರಿ ಇರಿ ಫ್ರೆಂಡ್ಸ್, ಬಾಯಿ ಹೇಳಿ ಕ್ಯಾನ್ಸಲ್ಲು, ನಮಸ್ಕಾರನು ಕ್ಯಾನ್ಸಲ್ಲು. ನನಗಿನ್ನೂ
ಪ್ರಾಡಕ್ಟ್ ನಾನೇನು ತಯಾರಿಸಿಲ್ಲ.
ಅದಕ್ಕೇನಂತಾರು? ಪ್ರಾಡಕ್ಟ್ ಅಲ್ಲಂತೆ, ಪ್ರಾಜೆಕ್ಟ್ ಅಂತೆ. ಆಗ ನೋಡಿ, ಎಡವಟ್ಟು ಎಡವಟ್ಟು ಎಡವಟ್ಟು. ಇದು ಹೆಂಗೆ ಹೆಂಗೆ ಅನ್ಸಕತೈತಿ ನಿಮಗೆ? ಚಂದಾಗೆ ಯೂಸ್ ಮಾಡ್ಕೊರ. ಮಗಳ ಅಂದ್ರೆ ಮಗಳು ಡಸ್ಟ್ಬಿನ್ ಮಾಡಿಟ್ರಿ ಮಾಡ್ಕೇಸಿಂದ್ರ ಇದನ್ನ. ಏನ ಕಲ್ಕತ್ತ ಅವಾಗ್ಲೇನೆ ಜೂನ್ದಲ್ಲಿ ಮುಂದಕ್ಕೆ ಬರೋದು ನೋಡ್ರಿ.
ಕಲ್ಕತ್ತಾ ಸ್ಟೋರ್.
ಭಾಗ್ಯನ ನಾನು ಇಬ್ರು ಮಂಗಂಪಾಳ್ಯಕ್ಕೆ ಹೊಂಟೀವಿ. ಯಾರು ಅಂಜಕ್ಕೆ ಹೋಗ್ಬ್ಯಾಡ್ರಿ, ಮತ್ತು ಅಂಜಿ ಚಳಿ ಜ್ವರ ಬಂದು ಅಂದ್ರೆ ಭಾಳ ಕಷ್ಟ ಆಕ್ಕೈತಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇಷ್ಟು ದಿನ ಬ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಮ್ಮಂಗೆ ಹುಷಾರ್ಲೇ ಇರಲಿಲ್ಲ, ಅದಕ್ಕೆ ಬ್ಲಾಗ್ ಮಾಡೋಕ್ಕಾಗಿಲ್ಲ.
ಅಲ್ಲ, ಇದು ಉಳ್ಳಾಗಡ್ಡಿನ ಬೇರೆ ಏನಾರ
ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಯ್ ಹೇಳು ಅಮ್ಮ. ನಿದ್ದೆ ಮಾಡುತ್ತೀರಮ್ಮ? ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಕಟ್ ಮಾಡ್ಲತ್ತಾರ, ಅದಕ್ಕೆ ಕಣ್ಣಾಗ ನೀರು ಬರ್ಲತ್ತವ್ರಿ.
ಎಲ್ಲಿ?
ಇಲ್ಲಿ.
ಅದೇ ನಾನಾಯ್ತು ತೆಗಿ.
ಸರಿ ಹೋಯ್ತಾ ಅಮ್ಮ ಕಣ್ಣು?
ಯಪ್ಪ, ಏನು ಕಾಕದ ಉಳ್ಳಾಗಡ್ಡಿ. ಸುಮ್ಮನೆ ಕಸದ ತೊಟ್ಟಿನ ಮೇಲೆ ಇಟ್ಬಿಡು, ತಲೆ ಮೇಲೆ.
ಇಲ್ಲ, ತಲೆ ಮೇಲೆ ಇಟ್ಕೋಬೇಕಂತ ಕಣ್ಣಾಗ ನೀರು ಬರ್ಲಂತ.
ಡಸ್ಟ್ಬಿನ್ ಇಡು ಭಾಗ್ಯ ತಲೆ ಮೇಲೆ.
ಅಮ್ಮ, ಡಸ್ಟ್ಬಿನ್ ಇಟ್ರೆ ಆಮೇಲೆ ಎಲ್ಲರೂ ಬಂದು ನಿಮ್ಮ ಕಸ ನಿಮ್ಮ ತಲೆ ಮೇಲೆ ಹಾಕ್ತಾರೆ ಕಸ.
ಇವಾಗ ನೀನು ಹಾಕಿಯಲ್ಲ, ಅದನ್ನೇ ಮಾಡ್ತಾರ ಅವರು, ಮಾಡ್ಲಿ.
ಬೇಡ ಅಮ್ಮ.
ನಿಮಗೆ ಕಾಕ್ ತರೋದಂದ್ರೆ ನನಗೂ ಕಾಕ್ ತೋರಿಸ್ತಾರೆ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಏನೋ ಮಾಡಿದ್ದೀನಿ. ಆದರೆ
ಏನೋ ಮಾಡಿಲ್ಲ ಫ್ರೆಂಡ್ಸ್, ಇನ್ನೂ ಏನೋ ಮಾಡ್ತಾಳೆ ಭಾಗ್ಯ.
ಹೌದು, ಆದರೆ ಏನೋ ಮಾಡಿದ್ದೀನಿ ಅಂದರೆ ಸ್ಕೇಲ್ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಕಟ್ ಮಾಡ್ತೀನಿ. ಇದ್ರಮ್ಮ
ಇವಾಗ ನೋಡಿ ಚಟ್ನಿ ಮಾಡ್ತಾ ಇದ್ದೀನಿ, ಈರುಳ್ಳಿ ಚಟ್ನಿ, ಉಳ್ಳಾಗಡ್ಡಿ ಖಾರ, ಉಳ್ಳಾಗಡ್ಡಿ ಚಟ್ನಿ.
ಯಾಕಮ್ಮ ಅನ್ನ ಅನ್ನ ಸಾರು ಅಂತೀರ? ಇದು ಸಾಂಬಾರು ಪಲ್ಯ.
ಏನಿದು? ಸಾಂಬಾರು ಪಲ್ಯ ಮಾಡಿಲ್ಲ ಫ್ರೆಂಡ್ಸ್.
ಯಾಕಮ್ಮ?
ಸಾಂಬಾರು ಪಲ್ಯ ಮಾಡೋಕ್ಕೆ ಇವಾಗ ಏನೂ ಇಲ್ಲ. ಏನು ಹಿಂಗೆ ಹೇಳ್ತಾರಂತ ಅನ್ಕೋಬೇಡಿ. ಅಂದರೆ ನನಗೂ ಹುಷಾರಿರಲಿಲ್ಲ. ನಾನಂತೂ ಫಸ್ಟೇ ಮಾರ್ಕೆಟಿಗೆ ಹೋಗಲ್ಲ, ನಾನು ಏನೂ ತರೋದೇ ಇಲ್ಲ. ಹಂಗಾಗಿ ನಮ್ಮ ಮನೆಯವ್ರಿಗೂ ಹುಷಾರಿಲ್ಲ, ಅವರು ಕೂಡ ಎಲ್ಲಿ ಹೋಗಿಲ್ಲ. ಹಾಗಾಗಿ ಯಾವುದು ತರಕಾರಿ ಏನೂ ತಂದಿಲ್ಲ. ಮತ್ತು ನಮ್ಮ ಅತ್ತೆ ನಾದಿನಿ ಎಲ್ಲ ಹೋದರು, ಊರಿಗೆ ಹೋದ್ರು ಅವರು ಮೊನ್ನೆ.
ನಿನ್ನೆ
ನಿನ್ನೆ ಮೊನ್ನೆ ನನಗೆ ಏನೂ ನೆನಪಿಲ್ಲ. ನನಗೆ ಹುಷಾರಿಲ್ದಾಗಿಂದ ನಿನ್ನೆ ಹೋಗಿ ಮೊನ್ನೆ ಆಗ್ತಾಯಿದೆ, ಮೊನ್ನೆ ಹೋಗಿ ನಾಳೆ ಆಗ್ತಾಯಿದೆ. ಫಸ್ಟೇ ನೆನಪಿರ್ತಾ ಇರಲ್ಲ, ಇವಾಗಂತೂ ಇನ್ನೂ ಇತ್ತೀಚೆಗೆ ಜಾಸ್ತಿ ಆಗ್ಬಿಟ್ಟಿದೆ ಇದು. ಅದಕ್ಕೋಸ್ಕರ ತರಕಾರಿ ಏನೂ ಇಲ್ಲ ಸದ್ಯಕ್ಕೆ, ಈರುಳ್ಳಿ ಚಟ್ನಿ ಮಾಡ್ಕೊಂಡು ತಿನ್ನೋಣ ಅಂತ. ತರಕಾರಿ ಏನೂ ಇಲ್ಲ ಅಂತಂದ್ರೂ ಮನೇಲಿ ಒಂದು ಈರುಳ್ಳಿ ಇದ್ದರೆ ಸಾಕು ನಮಗೆ, ಸೂಪರಾಗಿ ಚಟ್ನಿ ಮಾಡಿಕೊಂಡು ತಿನ್ಬೋದು. ಇದು ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಕಾಕ ಉಳ್ಳಾಗಡ್ಡಿ ಹೂವು
ತೊಳೆದಿನಲ್ಲ ಕಳೆ ಚೊಚ್ಚಿ ಮಸ್ತ್ ಆಗ್ತದ್ರಿ ಉಳ್ಳಾಗಡ್ಡಿ ಚಟ್ನಿ ಜೋಳದ ರೊಟ್ಟಿ ಜೊತೆಗೆ. ಹಾಗಾಗಿ ಇದೇ ಚಟ್ನಿ ಕುಟ್ಕೊಂಡು ತಿನ್ನೋಣ ಅಂತ. ಮಿಕ್ಸಿಗೆ ಹಾಕ್ಬೋದು, ಮಿಕ್ಸಿಗೆ ಹಾಕಿದ್ರೆ ಇದು ಟೇಸ್ಟ್ ಬರಲ್ಲ. ಕಲ್ಲ ಕುಟ್ಟಬೇಕು, ಆದರೆ ಕಲ್ಲು ದೊಡ್ಡದಿಲ್ಲ, ಹಾಗಾಗಿ ಇದ್ರಾಗೆ ಕುಟ್ಟು ತಿನ್ನ. ಏನೂ ಇಲ್ಲ ಅಂದ್ರೂ ನೋಡ್ರಿ ಈ ಥರ ಮಾಡ್ಕೊಂಡು ತಿನ್ನೋದು. ಏನೂ ಇಲ್ಲ ಅಂದಾಗ ಈ ಥರ ಉಳ್ಳಾಗಡ್ಡಿ ಚಟ್ನಿ ಅಥವಾ ಬೆಳ್ಳುಳ್ಳಿ ಚಟ್ನಿ ಮಾಡ್ಕೊಂಡು ತಿನ್ಬೋದು. ಮೊನ್ನೆ ಬೆಳ್ಳುಳ್ಳಿ ಚಟ್ನಿ ಮಾಡಿದ್ದೆ, ಇವತ್ತು ಉಳ್ಳಾಗಡ್ಡಿ ಚಟ್ನಿ ಮಾಡಕತ್ತೀನಿ.
ನಾಳೆಗೆ ಬದ್ನಿಕಾಯಿ ಚಟ್ನಿ.
ನೋಡಬೇಕು, ಬದ್ನಿಕಾಯಿನೇ ಇಲ್ಲ ನೋಡಿ. ಇಲ್ಲಿ ನಮ್ಮ ತರಕಾರಿ ಪುಟ್ಟಿ ನೋಡ್ತೀರಾ, ಎಲ್ಲ ಹೆಂಗಾಗಿದೆ. ಈರುಳ್ಳಿ ಒಂದು ಮಾತ್ರ ಇದೆ ನೋಡಿ, ಎಲ್ಲ ಖಾಲಿ ಖಾಲಿ. ಅಯ್ಯೋ ಇದು ಬರ್ತಾನೆ ಇಲ್ಲ ನೋಡ್ರಿ, ಎಲ್ಲ ಖಾಲಿ ಅದಾವ, ಏನೂ ಇಲ್ಲ ಇಲ್ಲಿ. ಇಷ್ಟೇ ಎರಡು ಆಲೂಗಡ್ಡೆ ಅದಾವ, ಆಲೂಗಡ್ಡೆ ಅಂತೂ ನಾನು ತಿನ್ನಲ್ಲ. ಮತ್ತು ಇಲ್ಲಿನೂ ಖಾಲಿ ಅದ. ಈ ಪುಟ್ಟಿಗಳೆಲ್ಲ ಖಾಲಿ ಖಾಲಿ ಅದಾವ. ಒಣ ಮೆಣಸಿನ್ಕಾಯಿ ಪಣಸಿನ್ಕಾಯಿ ಇವೆ, ಗೊಳೆ ಮಾಡಿಟ್ಟಿವಿ. ಮನೆ ಕೂಡ ನಾನು ಏನು ಸ್ವಚ್ಛ ಮಾಡಿಲ್ಲ, ಎಲ್ಲ ಅಲ್ಲಿದಲ್ಲೇ ಬಿದ್ದದ. ಬೆಳ್ಳುಳ್ಳಿ ಅಷ್ಟೇ ಅದಾವ, ಇವು ಚೌಳಿಕೆ ಒಣಗಿ ಹೋಗ್ಯಾವ. ಹೇಳ್ತೀನಲ್ರಿ, ಯಾವುದು ತೆಗ್ದಿಲ್ಲ, ಹುಷಾರಿಲ್ಲ ಅಂಥೇಳಿ ಎಲ್ಲಿ ಏನು ಕೈ ಹಾಕಕ್ಕೆ ಹೋಗಿಲ್ಲ. ಸುಮ್ಮನೆ ಎಷ್ಟಿರುತ್ತೋ ಅಷ್ಟು ಮಾಡಿ ಎರಡು ಜೋಳದ ರೊಟ್ಟಿ ಮಾಡೋದು, ಸುಮ್ಮ ತಿನ್ನೋದು, ಕುಂದ್ರೋದು ಅಟ್ಟೆ ಮಾಡೀವಿ. ಏನೂ ಮಾಡೋಕ್ಕೆ ಹೋಗಿಲ್ಲ ನೋಡ್ರಿ ನಾವು. ಎಲ್ಲ ಖಾಲಿ ಆಗ್ಯಾವ. ತರಬೇಕು ತರಕಾರಿ, ತರಬೇಕಂದ್ರೆ ಅವರೇ ತರ್ತಾರೆ, ನಾ ಅಂತೂ ಹೋಗೋದಿಲ್ಲ ತರಕಾರಿ ತರಕ್ಕೆ. ನನ್ನ ಮಾರ್ಕೆಟ್ಗೆ ನಾನು ಯಾವತ್ತೂ ಹೋಗಿಲ್ಲ, ನಾನು ತರಕಾರಿ ಏನು ತರೋಕ್ಕೆ ಹೋಗಲ್ಲ. ಹಾಗಾಗಿ ಯಾವುದು ತರಕ್ಕೆ ಹೋಗಿಲ್ಲ ನಾನು. ನೋಡೋಣ ಇವತ್ತರ ಹೋಗಿ ತರ್ತಾರೆ, ಏನು ಮಾಡ್ತಾರೆ ನೋಡ್ಬೇಕ್ರಿ. ಸ್ವಲ್ಪ ಆರಾಮಾಗ್ಯದ ಇವತ್ತು, ಏನು ಮಾಡ್ತಾರೆ ನೋಡ್ತೀನಿ.
ಎಷ್ಟು ಚಟ್ನಿ ಕುಟ್ಕೋತೀನಿ ರೀ, ಏನಿಲ್ಲ, ಉಪ್ಪು ಖಾರ ಹಾಕೋದು, ಸ್ವಲ್ಪ ಶೇಂಗಾದ ಪುಡಿ ಹಾಕೋದು, ಕುಟ್ಟೋದ್ರಿ. ಇದಕ್ಕೇನು ಹಾಕೋದಿಲ್ಲ, ಇಷ್ಟೇ. ಭಾರಿ ಮಸ್ತ್ ಆಗ್ತದ್ರಿ ಇದು ಚಟ್ನಿ. ನೋಡ್ರಿ, ಉಳ್ಳಾಗಡ್ಡಿ ಚಟ್ನಿ ರೆಡಿ ಆಯಿತು. ಹಿಂಗೆ ನೋಡ್ರಿ, ಏನಾರೇ ಇರಲಿ ಬಿಡಲಿ, ಏನೂ ಇಲ್ಲ ಅಂತ ಮನ್ಯಾಗ ಕಿರಿಕಿರಿ ಮಾಡೋದು, ಅದು ತೊಗೊಂಬ ಇದು ತೊಗೊಂಬ ಅಂತ ಏನಿಲ್ಲ ನಂದರೆ. ನಾವು ಯಾಕಂದ್ರೆ ಬಡತನದಾಗ ಹುಟ್ಟಿ ಬೆಳೆದವರು, ಇದ್ದಟ್ರಾಗ ಏನಿರ್ತದ ಅದ್ರಾಗೆ ರೂಪ ಮಾಡಿಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳೋರು ನಾವು. ಮನ್ಯಾಗ ಬೇಕಾದಷ್ಟು ಶ್ರೀಮಂತಿಕೆ ಇರಲಿ, ಏನೇ ಇರಲಿ, ಆದ್ರೆ ಒಂದೊಂದು ಟೈಮಲ್ಲಿ ಏನಾದರೂ ಒಂದು ಕಮ್ಮಿ ಆಗೇ ಆಗ್ತದ. ಅಂಥದ್ರಾಗ ಅದನ್ನು ತಿದ್ದುಕೊಂಡು ಅದನ್ನು ಏನೈತಿ ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡೋದು ನಾವು ಕಲಿಬೇಕು. ಹಾಗೆ ನಮ್ಮ ಮಕ್ಕಳಿಗೆ ಕೂಡ ನಾವು ಕಲಿಸ್ಬೇಕು. ಈ ಭಾಗ್ಯ ಕಲಿತಾಳಿಲ್ಲ ಅನ್ನೋ ಡೌಟೇ ಭಾಳ ಆಗೈತ್ರಿ ನನಗೆ. ಕಲಿತೆ ಭಾಗ್ಯ?
ಹ್ಞೂ,
ಏನು ಕಲಿತಿ?
ಅಡ್ಜಸ್ಟ್ ಮಾಡ್ಕೊಳ್ಳೋದು.
ಅಡ್ಜಸ್ಟ್ ಮಾಡಿಕೊಂಡು ಇರಬೇಕು ಜೀವನ ಯಾವತ್ತು. ಇದು ನೋಡ್ರಿ, ಪ್ಯಾಡ್ ಮಾಡಕತ್ತಾಳ, ಏನಿದು ಏನೋ ಒಂದು ಮಾಡಕತ್ತಾಳ್ರಿ. ರೆಡಿ ಆದ್ಮೇಲೆ ತೋರಿಸ್ತೀವಿ, ಮಾಡೋದು ತೋರಿಸ್ತೀವಿ, ಆಮೇಲೆ ಎದಕ್ಕೋಸ್ಕರ ಮಾಡಿದೀವಿ ಅಂತಲೂ ತೋರಿಸ್ತೀವಿ ಇದನ್ನು.
ಹ್ಞೂ, ಎಲ್ಲ ಅರ್ಧ ಆಯ್ತಮ್ಮ, ರೆಡಿ.
ಏನೇ ಆಗಲಿ, ಯಾವುದೇ ಒಂದು ವಸ್ತು ಆದರೂ ನಾವು ದುಡ್ಡು ಕೊಟ್ಟು ತರ್ಬೇಕಂದ್ರೆ ಅದೆಲ್ಲ ವಿಚಾರ ಮಾಡ್ಬೇಕಾಕೈತಿ ಸಂಸಾರ ಅಂದಮೇಲೆ. ಹಾಗಾಗಿ ನಾವು ಒಂದು ದುಡ್ಡು ಉಳಿಸೋ ಕೆಲಸನ ಮಾಡಾಕತ್ತೀವಿ ಇಲ್ಲಿ. ಇದು ಏನಾದರೂ ಒಂದು ತೊಗೊಂಬರಕ್ಕೆ ಹೋದ್ರೆ ಈಗ ಒಂದು 50-100 ರೂಪಾಯಿ ಆದರೂ ಬೇಕೇ ಬೇಕು. ಸುಮ್ಮ 50-100 ಆದರೂ ಉಳಿದ್ರೆ ಎದಕ್ಕಾರ ಆತಂತ ಹಿಂಗೆ ಲೆಕ್ಕಾಚಾರ. ಅದಕ್ಕೋಸ್ಕರ ನಾನು ಏನು ಮಾಡಕತ್ತೀನಿ ಅಂದ್ರೆ, ಈಕಿಗೆ ಭಾಗ್ಯಾಗ ಒಂದು ಕೆಲಸ ಕೊಟ್ಟೀನಿ. ಇದು ಹೆಂಗೆ ಅದಾವು, ವೇಸ್ಟ್ ಮಾಡೋದು ಬೇಡ ಅಂತ. ನೋಡ್ರಲ್ಲ, ಎಲ್ಲ ಅದಾವು, ನೋಡೋಕ್ಕೂ ಚಂದ ಅನಿಸ್ತೈತಿ. ಅದಕ್ಕೋಸ್ಕರ ಇದನ್ನೆಲ್ಲ ರೆಡಿ ಮಾಡುವ ಅಂತ ಹೇಳಿನ ಆಕಿಗೆ. ಅಂದ್ರೆ ನಾನೇನು ಹೇಳಕ್ಕೆ ಬಂದೇನಂದ್ರೆ, ಏನೇ ಇರಲಿ, ಎಷ್ಟೇ ಬಡತನ ಇರಲಿ, ಶ್ರೀಮಂತಿಕೆ ಇರಲಿ, ಎಂಥ ಶ್ರೀಮಂತರಾದರೂ ಕೂಡ ಜೀವನದಲ್ಲಿ ತುಂಬ ತಿಳ್ಕೊಂಡು ಅರ್ಥ ಮಾಡಿಕೊಂಡು ಇದ್ದಷ್ಟರಲ್ಲಿ ತುಂಬ ಖುಷಿಯಾಗಿ ಇರೋದನ್ನ ಕಲಿಬೇಕು ಅಂತ ನಾನು ಹೇಳ್ತೀನಿ ಅಷ್ಟೇ. ಈಗ ನೋಡ್ರಿ, ರೊಟ್ಟಿ, ಜೋಳದ ರೊಟ್ಟಿ ಮಾಡೀನಿ ಈಗರೆ.
ಮಮ್ಮಿ, ನೀ ಎಲ್ಲ ಮಾಡ್ದೆ ಆ್ಯಡ್ ಮಾಡ್ದವ್ರೆ.
ರೊಟ್ಟಿ ಮತ್ತು ಈಗ ಚಟ್ನಿ ಊಟ ಮಾಡ್ತೀವ್ರಿ. ಭಾಗ್ಯನ ಊಟ ಮಾಡಿ ಆಮೇಲೆ ಇದನ್ನು ರೆಡಿ ಮಾಡ್ತೀವ್ರಿ. ಅಕ್ಕಿ ಅಂಟ್ಸಾಕತ್ತಾಳ, ಅದು ಅಂಟೋದಿಲ್ಲ ನಾವು ಹೋಗೋವರೆಗೂ. ಬಾ ಭಾಗ್ಯ, ನೀರು ತೋಬಾ, ಆ ತುಪ್ಪ ತಗೋತಾರ ಬಾ. ಓಕೆ ಫ್ರೆಂಡ್ಸ್, ಊಟ ಮಾಡಿ ಮತ್ತೆ ನಿಮಗೆ ಆಮೇಲೆ ಸಿಗ್ತೀನಿ. ಮಾಡಿರಿ ಬೇಗ ಬೇಗ ಪೇಂಟು. ಹೆಂಗೆ ರೆಡಿ ಮಾಡಿ ತೋರಿಸು ಭಾಗ್ಯ.
ಅಲ್ಲ ಅಪ್ಪೆ.
ಭಾಗ್ಯ ತೋರಿಸು ಹೆಂಗೆ ಮಾಡಿ. ನೀನು ಬಾಕ್ಸ್ ತಿರುಗಿಸ್ಬೇಕಾ, ನಾನು ಫೋನ್ ತಿರುಗಿಸಕತ್ತೀನಿ. ಮೊನ್ನೆನೂ ಹಾಗೆ ಮಾಡೀನಿ, ಸೀರೆ ತಿರುಗಿಸ್ ಅನ್ನೋದು ಬಿಟ್ಟು ಬಾ ನನ್ನ ಫೋನೇ ತಿರುಗಿಸಿದ್ದೆ. ಹಾಂ, ಚೆನ್ನಾಗೈತೆ.
ಕೆಳಗಡೆ ಏನಾಕವಳೆ?
ಕೆಳಗಡೆ ಒಂದು ಯಾವುದು ರಟ್ಟು ಹಾಕಿ ಅದೊಂದು ಮ್ಯಾಲೆ ಪೇಪರ್ ಹಾಕಿ, ಕಲರ್ ಪೇಪರ್.
ನೋಡಕ್ಕ ಹಿಂದೇನು ಕಲೆ.
ಈ ಬಿಂಡೆಲ್ ತಂದ್ಲು.
ಅದಿಲ್ಲೇ ಬಿದ್ದಿತ್ತು ವೇಸ್ಟು, ಎದ್ರದ್ದು ತೊಗೊಂಬಂದಿದ್ದು ಬಾಕ್ಸ್ ತೊಗೊಂಬಂದ್ರೆ ಏನೋ ಪಾರ್ಸಲ್, ಅದು ಬಿಸಾಕವ್ರೆ, ಇವಳು ಎತ್ಕೊಂಬಂದು ಅದನ್ನು ಮಾಡ್ತಾಳೆ ಈಗ.
ಚೆನ್ನಾಗಿ ಕೆಲಸ ಇಟ್ಕೊಂಡಿದ್ದೆ.
ಅದು 2 ಪೀಸ್ 3 ಪೀಸ್ ಎಲ್ಲ ಚೆನ್ನಾಗಿ ಎಲ್ಲ ಜೋಡ್ಸವಳೆ.
ಅದರಲ್ಲೆಲ್ಲ ಹ್ಞೂ, ಅದು ಅಷ್ಟಿಷ್ಟೇ ಇರೋದು, ದೊಡ್ಡದಿರಲಿಲ್ಲ. ಅಷ್ಟಿಷ್ಟೇ ಪೀಸ್ ಕಟ್ ಮಾಡಿರೋದೇ ಇತ್ತದು. ಅಷ್ಟು ಪೇಂಟ್ ಮಾಡೋದು ಆತದ ಸುತ್ತ,
ತುಂಬ ಜಾಸ್ತಿ ಪೇಂಟ್.
ಕೆಳಗಡೆ ಎಲ್ಲ ಬರಬೇಕಲ್ಲ ಸುತ್ತ. ಸುಮ್ಮ ಏನೇನೋ ಹಾಕಿಡ್ಲಕ್ಕಂತ ಮಾಡ್ಯಾಳ, ಏನು ಮಾಡ್ತಾಳೆ ಗೊತ್ತಿಲ್ಲ ಈಗ.
ಅಕ್ಕ, ನೀವು ಎಕ್ಸಾಮ್ಸ್ ಯಾವಾಗ?
ನನಗೆ ಇಷ್ಟ ಆಗಲ್ಲ ಅದು.
ಮಾತಾಡ್ತಾಳ
ಹೇಳಿಲ್ಲ.
ನಾನು ಒಂದೇ ಸತಿ ಬಗ್ಗೆ ಯಾರನ್ನಾದರೂ ಒಂದು ಸತಿ ಅವ್ರ ಗುಣ ಹಿಂಗೆ ಅಂತ ಗೊತ್ತಾಗ್ಬಿಟ್ರೆ ನಾನು ಮಾತಾಡೋಕ್ಕೆ ಇಷ್ಟ ಆಗಲ್ಲ.
ಇದೇ ಲಾಸ್ಟ್ ತಿಂಗಳಲ್ಲ?
ಮಾತಾಡ್ತಾಳೆ ಬಂದ ಮೇಲೆ
ಇದೇ ಮಾರ್ಚ್.
ಮಾತಾಡಿಸ್ತಾಳೆ, ನಾನು ಮಾತಾಡೋಲ್ಲ.
ಬೀಳೋ ಕೂದಲೆಲ್ಲ ಜಾಸ್ತಿ ಆಗ್ಬಿಟ್ಟವೆ.
ಸಿಕ್ಕಾಪಟ್ಟೆ ಆಯಿತು ವಯಸ್ಸು,
ಪೇಂಟ್ ಹಚ್ಚಿಲ್ಲ ನಾನು, ಮೆಹಂದಿ ಹಾಕಿಲ್ಲ, ಹಾಕೊಳ್ಳೋಣ ಅಂದೆ, ಹಾಕೋದೇ ಇಲ್ಲ.
ವಯಸ್ಸಾಯಿತು ಭಾಗ್ಯ.
ಅಯ್ಯೋ ಸುಸ್ತಾಗಿ ಗೊತ್ತಾ, ಭಾನುವಾರ ಬಟ್ಟೆ ಹೋಗಿದ್ರೆ ಅಷ್ಟೇ ಸೈ, ಏನು ಕೆಲಸ ಮಾಡೋಕ್ಕಾಗಲ್ಲ.
ಅಕ್ಕ, ಪಾರ್ಕ್ ರೆಡಿ ಆಯ್ತಮ್ಮ?
ತಲೆಗೆ ಏನು ಹಚ್ಕೊಂಡ್ರು ಅಷ್ಟೇ.
ಯಾಕೆ ಒಂದು ಪಾರ್ಕು ರೆಡಿ ಆಗಿಲ್ಲ?
ನಾನು
ಅದೇನು ಆರೋಗ್ಯ ನೆಟ್ಟಗಿದ್ರೇ ಅದೆಲ್ಲ ಚೆನ್ನಾಗಿರೋದು ಭಾಗ್ಯ. ಆರೋಗ್ಯನೇ ಸರಿ ಇಲ್ಲ ಅಂದರೆ ಅದೆಲ್ಲ ಆಗಲ್ಲ.
ಅಮ್ಮ, ಪಾರ್ಕ್ ರಿಪೇರಿ ಅಂತಮ್ಮ.
ನಾನು ಇದು ನ್ಯೂಸ್ ಯಾಕೆ ರಿಪೇರಿ?
ಡೈಲಿ ಮೆಂತ್ಯ ತಿಂದರೆ ಏನಾಗುತ್ತೆ?
ನಾನು ತಿನ್ನು ತಿನ್ನು ಅಂತ.
ಏನಾಗಲ್ಲ, ಕೋಲ್ಡ್ ಅದು,
ಕೋಲ್ಡ ತಂಪ, ಬೇರೆ ಏನು ಸೈಡ್ ಎಫೆಕ್ಟ್ ಆಗಲ್ಲ?
ಏನೂ ಆಗಲ್ಲ.
ಎಷ್ಟು ಲೈಟ್
ನಿಜ ಹೇಳು ಭಾಗ್ಯ, ನಾನು ತಿಂತಾ ಇದ್ದೀನಿ.
ಮೆಂತ್ಯ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೇದು ಅದು, ಗೊತ್ತಾ?
ನಾನಿವಾಗ ಒಂದು ವಾರದಿಂದ ತಿಂತಾ ಇದ್ದೀನಿ ಡೈಲಿ.
ಎಷ್ಟು ಒಳ್ಳೇದು ಗೊತ್ತಾ ನಿನ್ಗದು?
ಒಂದು ಸ್ಪೂನ್ ನೆನೆಸ್ತೀನಿ ನೈಟು, ನೈಟ್ ನೆನೆಸಿ ಬೆಳಗ್ಗೆ ತಿಂತೀನಿ.
ನೆನೆಸಿ ನೀರು ಕುಡ್ಬೇಕು,
ಫಸ್ಟು ಸ್ಟಾರ್ಟಿಂಗಲ್ಲಿ 2 ದಿವಸ ಕಹಿ ಬಂತು, ಆಮೇಲೆ ಇವಾಗ ತಿಂದಿಲ್ಲ ಅಂದ್ರೆ ನಂದೇ ಬಾಯಿ ಸುಮ್ಮನೆ ಇರಲ್ಲ.
ಆಮೇಲೆ ಚೆನ್ನಾಗಿರುತ್ತೆ. ತಿನ್ಬೇಕು ಅನ್ಸುತ್ತೆ. ನಾನೇನು ಮಾಡ್ತೀನಿ ಹೇಳು, ಒಂದು 5-6 ಕಾಳು ಹಾಕ್ಬಿಟ್ಟು ಬಿಸಿನೀರಿಗೆ ಹಾಕಿ ಕುದಿಸಿ ಕುಡಿತೀನಿ ನಾನು.
ಬೆಳಿಗ್ಗೆ ಅದೇನೋ ಮಿಸ್ ಮಾಡ್ಕೋತೀನಿ ಅನ್ನೋ ಥರ ಆಗತ್ತೆ. ನನಗೆ ಒಂದೊಂದು ಟೈಮ್ ಭಯ ಅನಿಸುತ್ತೆ, ತಿಂದ್ಬಿಟ್ಟು ಆಮೇಲೆ ಏನಾದರೂ ಆಗ್ಬಿಟ್ರೆ ಏನು ಮಾಡೋದು?
ಏನೂ ಆಗಲ್ಲ, ಗ್ಯಾಸ್ಟ್ರಿಕ್ ಹೊಡೆಯುತ್ತೆ.
ಸವಿತಾ ಆಂಟಿನ ಬರ್ತಾಳಂತಮ್ಮ.
ಹಾಂ ಹಾಂ,
ಹಾ,
ಬರಲ್ಲ ಅಂತ ಅವಳು.
ಎಲ್ಲಿಗೆ?
ದೇವಸ್ಥಾನ
ನಾನು ಎಲ್ಲೇ ಬರಲೆ ದೇವಸ್ಥಾನಕ್ಕೆ? ನಾನು ಎಲ್ಲ ಪೇಷಂಟ್ ಆಗಿಬಿಟ್ಟಿದ್ದೀನಿ.
ಬನ್ನಿ ಅಂತ ಈ ದೇವ್ರು ನಿಮ್ಗೆ ಪೇಷಂಟ್ ಕಡಿಮೆ ಮಾಡಿ.
ದೇವರ ಯಾವ ದೇವರು?
ನನ್ನ ಹೆಸರು ಅಜಯ.
ಅಜ್ಜಯ್ಯ ಎಲ್ಲಿದ್ದಾನೆ? ಅಜ್ಜಯ್ಯ, ಅಜ್ಜಯ್ಯನ ಕಜ್ಜಾಯನ?
ದೇವಸ್ಥಾನ ಕಜ್ಜಾಯ.
ಅಮ್ಮ, ನಿಂದು ಫಸ್ಟ್ ಫ್ರೆಂಡ
ಏನು ಫಸ್ಟ್ ಫ್ರೆಂಡ ಅಜ್ಜಯ್ಯನ?
ಅಲ್ಲ,
ಹಾಂ,
ಮಂಗಳ ಆಂಟಿ.
ಅದೇ ಕುಳ
ಯಾರೇ ಕುಳ್ಳ?
ನಮ್ಮ ಫ್ರೆಂಡಲ್ಲಿ
ಹಾಂ, ಅವ್ರ ಊರದು.
ಅಲ್ಲ, ಅಜಯ್ ಅಂತ ಒಬ್ಬನಿರ್ಲಿಲ್ಲ.
ಹಾಂ,
ದೇವ್ ಕುಡ್ಗಾತ್ರೆ ವಿಡಿಯೋದಲ್ಲಿ
ಅವ ಅಜಯ್ ಅಲ್ಲ, ಅಜ್ಜಯ್ಯ, ಅಜ್ಜಯ್ಯ, ಅಜಯ್ ಅಲ್ಲ,
ಅದೇ ಯಾವ ದೇವ್ರಮ್ಮ? ಅದೇ ಯಾವ ದೇವ್ರದು?
ಮೊಬೈಲಾಗ ಹೊಡಿವಾಗ ಬರುತ್ತೆ ಕೊಡು, ಜಯಂತಿಗೆ
ಇವ್ರ ಕಡೆ ಇರುತ್ತೆ.
ಅದೇ ಸಿದ್ಲಿಂಗ.
ಹಾಕೊಡ್ತಾಳೆ.
ನೋಡಿ, ಕಂಪ್ಲೀಟಾಗಿ ರೆಡಿ ಮಾಡಿದ್ಲು ಭಾಗ್ಯ. ಇದನ್ನ ಏನಕ್ಕೆ ರೆಡಿ ಮಾಡಿದೀವಿ ಅಂತ ನಾನು ಆಗ ಸ್ವಲ್ಪ ಹೇಳಿದ್ದೀನಿ, ಹಾಗೆ ರೆಡಿ ಮಾಡಿ ಇಟ್ಟು ತೋರಿಸ್ತೀನಿ. ಗಮ್ ಹಾಕಿ ಇದನ್ನು ಅಂಟಿಸೀವಿ.
ಅಂದರೆ ಸುಮ್ಮನೆ ಮಕ್ಕಳಿಗೆ ಟೈಮ್ ಪಾಸು ಆಗುತ್ತೆ, ಒಂದೇನೋ ಒಂದು ಮಾಡಿದ ಅನ್ನೋ ಖುಷಿ ಇರುತ್ತೆ. ಇದನ್ನು ನಾವು ಯೂಸ್ ಮಾಡಿದಾಗ ಮಕ್ಕಳಿಗೆ ಕೂಡ ಖುಷಿ ಆಗುತ್ತೆ. ನಾನು ಹೇಳೋದು ಏನಂದರೆ, ಈ ಥರನೇ ಬೇಕಂತೇನಿಲ್ಲ. ಈ ಥರ ರಟ್ಟು ಬರ್ತಾವೆ ನೋಡ್ರಿ ಈಗ. ಈ ಥರ ರಟ್ಟು ಬಂದಿದ್ದು ಚೌಕಾಗಿ ಇವನ್ನ ಕಟ್ ಮಾಡಿಕೊಂಡು ಅಂಟಿಸ್ಕೊಂಡು ಬಣ್ಣ ಮಾಡ್ಕೋರಿ. ಇಲ್ಲಾಂದ್ರೆ ಈ ಥರ ಪೇಪರ್ ಹಚ್ಕೊಡ್ರಿ, ಚಂದ ಅನ್ನಿಸ್ತಾವೆ ಬಾಕ್ಸ್. ಈ ಹಿಂಗೆ ನಡ್ಬರ್ಕೊಂದು ರಟ್ಟು ಇಟ್ಕೊಂಡು ಅಂಟಿಸ್ಕೊಂಡ್ರೆ ಎರಡು ಬಾಕ್ಸ್ ಆಗ್ತವೆ. ಹಿಂಗನ ಇಟ್ಕೋಬೋದು ಅಥವಾ ಹಿಂಗನ ಇಟ್ಕೋಬೋದು.
ಹಿಂಗೆ ಇಟ್ಕೊಂಡ್ರೆ ಭಾಳ ಸಮಯ ಇರ್ತಾವ, ಈ ಥರ ಇಟ್ಕೊಂಡ್ರೆ.
ನಾವು ಸುಮ್ಮ ತೋರ್ಸಕ್ಕಂತ ಮಾಡಿದ್ವಿ, ಅಂದ್ರೆ ಸ್ವಲ್ಪ ಯೂಸ್ ಆಗ್ತೈತಿ ನಮಗೂ, ಹಾಗೇನಿಲ್ಲ, ಯೂಸ್ ಆಕೈತಿ. ಎಷ್ಟು ದಿನ ಬರ್ತೈತಿ ಬರಲಿ. ಆದರೆ ಇದ್ರೊಳಗೆ ಏನೆಲ್ಲ ಇಡ್ತೀವಿ ಅಂತ ಆಮೇಲೆ ತೋರಿಸ್ತೀನಿ ನಿಮಗೆ. ಆದ್ರೆ ಮಕ್ಳಿಗೆ ಒಂದೊಂದು ಭಾನುವಾರ ಇದ್ದಾಗ ಕೆಲಸ ಕೊಡಬೇಕು, ಅವಾಗ ಅವ್ರ ಮೈಂಡೂ ಫ್ರೀ ಇರ್ತದೆ,
ಅಮ್ಮ ಹೌದು, ಇನ್ನೊಂದು ಮರ್ತೋದ್ವಿ.
ಅವ್ರ ಮೈಂಡೂ ಫ್ರೀ ಇರ್ತೈತಿ. ಅದಕ್ಕೋಸ್ಕರ ಈ ಥರ ಏನಾರ ಒಂದು ಮಾಡೋಕೆ ಕೊಟ್ಬಿಟ್ರೆ ಅವ್ರಿಗೂ ಖುಷಿ, ನಮಗೂ ಖುಷಿ ನೋಡ್ರಿ. ಅದಕ್ಕೆ ಈ ಸತಿ ಇದು ಭಾಗ್ಯ ಮಾಡ್ಯಾಳ, ಮುಂದಿನ ಭಾನುವಾರ ಮತ್ತೆ ಏನು ಮಾಡ್ತಾಳ ಅಂತ ನೋಡೋಣ್ರಂತ. ಈಗ ಭಾಗ್ಯನ ಕರ್ಕೊಂಡು ಮಂಗಂಪಾಳ್ಯಕ್ಕೆ ಹೋಗಬೇಕು ನೋಡ್ರಿ. ಭಾಗ್ಯನ ನಾನು ಇಬ್ಬರು ಮಂಗಂಪಾಳ್ಯಕ್ಕೆ ಹೊಂಟೀವಿ. ಯಾಕಂದ್ರೆ ಭಾಗ್ಯಂದು ಸ್ವಲ್ಪ ಕೆಲಸ ಐತಿ ಅಲ್ಲಿ, ಏನೋ ಜೆರಾಕ್ಸ್ ಮಾಡ್ಕೊಂಬರ್ಬೇಕಂತ ಹೊಂಟೀವಿ. ಮತ್ತು
ಅದೇ ಜರ
ಜೆರಾಕ್ಸ್ ಮಾಡ್ಕೊಂಬರಕ್ಕೆ ಹೊಂಟೀವ್ರಿ. ನಾವ ಕಾಣಲಾಗೀವಿ, ಕತ್ತಲ್ದಾಗ ಕರ್ರ ಕಾಣಕತ್ತೀವಿ ಅಂತೇಳಿ ಮತ್ತು ಯಾರು ಅಂಜಕ್ಕೆ ಹೋಗ್ಬ್ಯಾಡ್ರಿ.
ಅಮ್ಮ ತಂಡ ಯಾಕಮ್ಮ ಇಷ್ಟದ?
ಮತ್ತು ಅಂಜಿ ಚಳಿ ಜ್ವರ ಬಂದು ಅಂದ್ರೆ ಭಾಳ ಕಷ್ಟ ಆಕ್ಕೇತಿ.
ಗಾಳಿ ತಣ್ಣಗೆ ಬಿಟ್ಟದಲ್ಲಮ್ಮ.
ಆರಾಮ್ ಗಾಳಿ ಬಿಟ್ಟೈತಿ. ನಾನು ಹೋಗಲ್ಲ ಯಾವಾಗಲೂ, ಮಧ್ಯಾಹ್ನ ಹೇಳ್ದಂಗೆ ಅವ್ರಿಗೆ ಹುಷಾರಿಲ್ಲ, ಹಾಗಾಗಿ ಇವಾಗ ಭಾಗ್ಯನ ಜೊತೆಗೆ ನಾ ಹೊಂಟೀನಿ. ಎಲ್ಲದಕ್ಕೂ ಅವರೇ ಕರ್ಕೊಂಡು ಹೋಗ್ತಾರ, ಆದರೆ ಇವತ್ತ ನಾ ಹೊಂಟೀನಿ. ಹೋಗ್ತೀವ್ರಿ ಫಸ್ಟ್ ಅಂಗಡಿ ಹತ್ರ ಹೋಗಿ ವಿಡಿಯೋ ಮಾಡೋಷ್ಟು ಧೈರ್ಯ ಇಲ್ಲ ನೋಡ್ರಿ. ಹಿಂಗೆ ಹೆಗಲ ಮೇಲೆ ಕೈ ಹಾಕೊಂಡು ಹೋಗುದ.
ಹಂಗೆ
ಅಲ್ಲಿ ಅಂಗಡಿ ಹತ್ರ ಹೋಗಿ
ಜಲಾಕ್ಸ್ ಮಾಡಿಸ್ಕೊಂಡು ಬರ.
ಮತ್ತು ಬರ್ತೀವ್ರಂತ. ಏನ ಕಲ್ಕತ್ತಾ ಸ್ಟೋರ್
ಕಲ್ಕತ್ತಾ ಸ್ಟೋರ್
ಏನ್ ಬೇಕಕ್ಕ?
ವೇಲ್ ತಗೋಬೇಕಿತ್ತು, ಗೋಲ್ಡ್ ಕಲರ್ ಬೇಕು.
ಎಲ್ಲ ಐತೆ.
ಚಪ್ಪಲಿ ಬಿಡು ಇಲ್ಲೇ. ಯಾವ ಗೋಲ್ಡ್ ಬೇಕು ನೋಡ್ಬಾ ಭಾಗ್ಯ.
ಗೋಲ್ಡ್ ಕಲರ್
ಕಾಟನ್ ಬೇಡ,
ಮಾರ್ಬಲ್.
ಒಂಥರ ಸಿಲ್ಕ್ ಥರ, ಈ ಥರ, ಈ ಥರನಾ?
ಮಾರ್ಬಲ್ ಸಿಲ್ಕು.
ಇಲ್ಲ,
ಈ ತರ ಅಲ್ಲ, ಫುಲ್ ಗೋಲ್ಡ್ ಕಲರ್ ಬರುತ್ತಲ್ಲ.
ಇದೇ ಇರೋದು. ಗೋಲ್ಡ್ ಅಂದ್ರೆ ಇದೇ ತಗೊಂಡ ಇರೋದು.
ನೋಡ್ರಿ, ವೇಲ್ ತಗೊಳ್ಳಿಲ್ಲ ಏನಿಲ್ಲ, ಹಂಗ ಹೊಂಟಿವಿ. ಮತ್ತೆ ಯಾಕಪ್ಪ ಅಂತಂದ್ರ ನಾನು ಡ್ರೆಸ್ ತೊಗೊಂಬಂದು ನೋಡೋಣ ಮನೆಗೆ ನಡಿ.
ಅಮ್ಮ, ಈ ಅಂಗಡಿ ಯಾಕೋ ಮಾಡಬ ಅಮ್ಮ, ಅಂಗಡಿ ಹೋಗ ಕಡೆ.
ನಾನು ಹುಚ್ಚರ್ ಥರ ಅಂಗಡಿ ಅಂಗಡಿ ತಿರ್ಗಾಡಕ್ಕಾಗಲ್ಲ. ನೀನು ಬಾ ಫಸ್ಟ್. ನಾನು ಹೇಳ್ದಂಗೆ ಕೇಳಬೇಕು ಭಾಗ್ಯ, ನೀನು ಯಾವಾಗಲೂ ಅವಾಗ್ಲೇ ಜೀವನದಲ್ಲಿ ಮುಂದಕ್ಕೆ ಬರೋದು.
ಅಲ್ಲಿ ಕೇಳಲ್ಲ.
ನೋಡಿ ಫ್ರೆಂಡ್ಸ್, ನಮಗೆ ಇವಾಗ ವೇಲ್ ಸಿಕ್ಕಿಲ್ಲ. ಅಂದರೆ ಯಾಕೆ ಸಿಕ್ಕಿಲ್ಲ ಅಂತಂದರೆ ಏನಾಯಿತು ಅಂದರೆ ಈ ಥರ ಹೋಗ್ತಾ ಇದ್ದಾಳೆ ಭಾಗ್ಯ. ನೋಡಿ ಹೆಂಗೆ ಹೋಗ್ತಾ ಇದ್ದಾಳೆ ಭಾಗ್ಯ. ಫ್ರೆಂಡ್ಸ್, ನಿಮಗೆ ನಾವು ಕಾಣಿಸ್ತಾ ಇದ್ದೀವಾ ಇಲ್ಲಲ್ಲ? ಯಪ್ಪ, ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಫಸ್ಟ್ ಟೈಮ್ ನಾನಿಲ್ಲಿ ಈ ರೋಡಲ್ಲಿ ಮತ್ತು ಈ ಕತ್ತಲ್ಲಿ ಹೋಗ್ತಾ ಇದ್ದೀನಿ. ಅದು ಇಷ್ಟು ಟೈಮಲ್ಲಿ. ಟೈಮ್ 9 ಗಂಟೆ ಆಯ್ತನು?
ಹ್ಮ್ ಹ್ಮ್
8:30 9 ಆಗ್ಯದ ಯವ್ವ. ಟೈಮ್ 9 ಆಗ್ಯದ್ರಿ. ಫಸ್ಟ್ ಟೈಮು ಇಂಥ ಕತ್ತಲ್ದಾಗ ಈ ಸಂಧಿ ಒಳಗೆ ಇಬ್ಬರು ಹೊಂಟಿವಿ. ಕೈ ಕಾಲೆಲ್ಲ ಗಡಗಡ, ಜೀವ ಎಲ್ಲ ಗಡಗಡ, ಜೀವ ಎಲ್ಲ ಬಾಯಿಗೆ ಬರಕತ್ತೈತಿ ನನಗೀಗ. ಯಪ್ಪ ದೇವರೇ,
ಅಷ್ಟೇ ಮುಗಿತೀನಿ. ರೋಡಿಗೆ ಹೋದ್ರೆ ಯಾರು ಬರ್ಲ ಬಿಡ್ರಿ.
ಯಪ್ಪ ನನಗೆ ಎಷ್ಟು ಅಂಜಿಕೆ ಬರಕತ್ತೈತಿ ಸದ್ದ. ನಾವು ಒಟ್ಟ ಈ ಟೈಮಲ್ಲಿ ರೋಡಿಗೆ ಬಂದಿಲ್ಲ. ಬೆಂಗಳೂರಿಗೆ ಬಂದು 10 ವರ್ಷ ಆಯಿತು. ಇವತ್ತು ಫಸ್ಟ್ ಟೈಮ್ ಈ ರೋಡಲ್ಲಿ ಈ ಕತ್ತಲಲ್ಲಿ ನಾ ಹೊಂಟೀನಿ. ಇರ್ರಿ ಸ್ವಲ್ಪ ಮುಂದಕ್ಕೆ ಹೋಗ್ತೀನಿ. ಯಪ್ಪ, ಅಂತೂ ಇಂತೂ ನಮ್ಮ ಏರಿಯಾಕ್ಕೆ ಬಂದ್ವಿ.
ಅಲ್ಲ, ಎಷ್ಟೊತ್ತು ಲೈಟ್ ಹೋಗಿತ್ತಮ್ಮ?
ಅಲ್ಲಿ ಲೈಟ್ ಹೋಗ್ಬಿಟ್ಟವ್ರಿ ಸಂಧ್ಯಾಗ. ಯಪ್ಪ, ಉಸ್ ಅನ್ನಂಗೈತಿ ಇವಾಗ ಜೀವ ನಂದು. ಯಪ್ಪ, ಎದಿ ಏನಾದ್ರೂ ಚುಚ್ಚಾಕತೈತಿ ನನಗೆ ಅಂಜಿಕೆ ಬಂದು.
ಇಷ್ಟೊತ್ತು ಲೈಟ್ ಹೋಗಿದ್ದು ಅಲ್ಲಿ.
ಭಾಳ ಕೆಟ್ಟ ಪುಕ್ಕಿನ್ನ ನನ್ನಂಥ ಧೈರ್ಯ ಹೆಣ್ಮಗಳು ನಾನೇನಾ?
ನೋಡಿ.
ಯಪ್ಪ, ಭಾಗ್ಯ ಎದುರ್ಕೊಳ್ಳಲ್ಲ, ಇದು ಎಂಥ ಹೆಣ್ಣು ಅಂತೀನಿ ನಾನು. ನನಗೆ ಅಂಜಿಕೆ ಬರ್ತದ, ಭಾಗ್ಯ ಅಂಜಲ್ಲ. ಅಂತೂ ಇಂತೂ ಬಂದು ನಮ್ಮ ಗೂಡಿಗೆ ನಾವು ಸೇರ್ಕೊಂಡಿವಿ ನೋಡ್ರಿ.
ಇಲ್ಲ ನೋಡ್ರಿ.
ನನಗಿಷ್ಟ ಇಲ್ಲ.
ಇಷ್ಟ ಇಲ್ಲ ಅಂದ್ರೆ ಬೇಡ.
ನನಗಿಷ್ಟ ಇಲ್ಲದೆ ಇರೋರು ಬಂಗಾರ ಕೊಟ್ರು ನನಗಿಷ್ಟ ಆಗಲ್ಲ. ನನಗಿಷ್ಟ ಇರೋರು ಒಂದು ಸಕ್ಕರೆ ಹಳ್ಳು ಕೊಟ್ರು ನಾನು ಇಷ್ಟಪಡ್ತೀನಿ.
ಇಲ್ಲ, ಅದು ಅವ್ರು ಕೊಟ್ಟಿಲ್ಲ.
ಭಾಗ್ಯ, ನೀನು ಜಾಸ್ತಿ ಮಾತಾಡಬೇಡ ಅಷ್ಟೇ.
ನಮ್ ಕೇಳ್ತೇನೆ ಅಪ್ಪ ಯಾರು ಕೊಟ್ರು.
ನನ್ಗೆ ಗೊತ್ತು ಭಾಗ್ಯ ಯಾರು ಕೊಟ್ಟರು ಅಂತ. ಹಾಂ, ನಿಜ ಅಲ್ಲ ಫ್ರೆಂಡ್ಸ್ ನಾನು ಹೇಳ್ತಾ ಇರೋದು. ಇಷ್ಟ ಇರೋರು ಒಂದು ಸಕ್ಕರೆ ಹಳ್ಳು ಕೊಟ್ರು ತುಂಬಾ ಇಷ್ಟ ಆಗುತ್ತೆ, ತುಂಬಾ ಸ್ವೀಟಾಗಿರುತ್ತೆ. ಅದೇ ಇಷ್ಟ ಇಲ್ಲ ಇರೋರು ಎಷ್ಟು ಚಿನ್ನದ ತಗೊಂಬಂದಿಟ್ರು ನಿಜವಾಗ್ಲೂ ಸತ್ಯವಾಗ್ಲೂ ಯಾರಿಗೆ ಹಿಂಗೆ ಗೊತ್ತಿಲ್ಲ, ನನಗಂತೂ ಇಷ್ಟ ಆಗಲ್ಲ. 100 ರೂಪಾಯಿ ತೊಗೊಂಡೋಗಿದ್ವಿ, ವಾಪಸ್ ಮನೆ ತೊಗೊಂಬಂದ್ವಿ. 1 ರೂಪಾಯಿ ಖರ್ಚು ಮಾಡಿಲ್ಲ, ಅಷ್ಟು ಕಂಜೂಸ್ ನಾನು. ನಾನ್ಯಾವತ್ತು ದುಡ್ಡು ಹಾಳು ಮಾಡಲ್ಲ. 10 ರೂಪಾಯಿ ಹೋಯ್ತು ಭಾಗ್ಯನ್ಗೆ.
ನೋಡ್ರಿ.
ನೋಡ್ರಿ, ಈ ಥರ ವೇಲ್ ಬೇಕಂತ, ಇದಕ್ಕೆ ಮ್ಯಾಚಿಂಗ್ ವೇಲ್ ಬೇಕಂತ ಭಾಗ್ಯಗ. ಅದು ಕರೆಕ್ಟ್ ಆಗ್ತಾ ಇತ್ತು, ಅವ್ನು ಹಿಂದ್ಗಡೆ ತೋರಿಸಿದ್ನಲ್ಲ.
ಇಲ್ಲ ಬಿಡು, ನಾಳೆಗೆ ಹೋಗಿ ಅದೇ ತಂಬರನಿ.
ಇದ್ರೊಳಗೆ ಗ್ಲೌಸ್ ಇಲ್ವಾ? ಹಾ,
ಅಲ್ಲ ಐತಿ ತಗೋ. ಏನು ಹ್ಯಾ ಅಂತ ಬಾಯಿ ತೆಗಿತಿ ಊರಾಗ್ಲ. ವೈಟ್ ವೇಲು ಆಗತ್ತೆ ಬಿಡು ಭಾಗ್ಯ.
ಸಿಲ್ವರ್ ಕಲರ್ ವೇಲ್ ತಂದು ಕೊಡು. Silver colour,
silver colour,
silver silver
silver colour. ನಿಮ್ಮ ಹತ್ರ ಏನಾದರೂ ಸಿಲ್ವರ್ ಕಲರ್ ವೇಲ್ ಇದ್ರೆ ದಯವಿಟ್ಟು ನಮಗೆ ಕಳಿಸಿ.
silver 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 silver.
silver
ಇದೆಷ್ಟು ಬರ್ತದೆ?
ಗೋಲ್ಡ್ ಕಲರ್ ವೇಲ್ ಅಂತ ಮತ್ತು ಸಿಲ್ವರ್ ವೇಲ್ ಅಂತ ಕಲಿಸ್ಕೊಟ್ಬಿಡಿ ದಯವಿಟ್ಟು.
ಸಿಲ್ವರ್
ಓಕೆ ಫ್ರೆಂಡ್ಸ್, ಇವಾಗ ಏನು ಮಾಡಲ್ಲ, ಊಟ ಪಾಠ ಎಲ್ಲ ಐತಿ, ಏನು ಮಾಡೋಕ್ಕೆ ಹೋಗೋದಿಲ್ಲ. ಈಗೇನು ಮಾಡ್ತೀವಿ ಅಂದ್ರೆ ಇದ್ದಿದ್ದು ಅದೇ ಉಳ್ಳಾಗಡ್ಡಿ ಚಟ್ನಿ, ಅದೇ ರೊಟ್ಟಿ ಮುಕ್ಬಿಟ್ಟು
ಟಚ್ ಮಾಡು.
ತಟ್ಬಿಡೋದೆ ಅಷ್ಟೇ ಈ ಕೆಲಸ, ಬೇರೆ ಏನಿಲ್ಲ. ಇವಾಗ ಹಾಕೊಂಡು ನಿಂತೊಳ್ರಿ ಲಂಗ,
ಚೆನ್ನಾಗಿಲ್ವಾ?
ಚೆನ್ನಾಗೈತೆ, ಸೂಪರ್ ಆಗೈತೆ, ದೃಷ್ಟಿ ಆಗತ್ತೆ. ಅಯ್ಯಯ್ಯೋ, ಪಟಕ್ ನಂದಿಲ್ಲ ಲಟಕ್ ನಂದಿಲ್ಲ, ಏನಿದು?
ನಮ್ಮ ಕೈಗೆ ನೆಟ್ಟಿಗೆ ಬಂದಿಲ್ಲ.
ಅಯ್ಯೋ, ಬಟ್ಟೆ ಮುರಿದಾಕ್ಬೇಕಷ್ಟೇ ಈಗ, ಅದ್ರ ಬಿಟ್ಟರೆ ಏನೂ ಮಾಡೋಕ್ಕಾಗಲ್ಲ. ಕುಣಿತಾಳ ಕುಣಿತಾಳ ಈಕಿ ಜಿಗಿತಾಳ, ಒಂದು ಲಂಗ ಹಾಕೊಂಡು ಈಕಿ ಜಿಗಿತಾಳ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ನಿಮಗೇನಾದರೂ ಚೂರು ಪಾರು ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಹಾಗೆ ಸ್ವಲ್ಪ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸ್ವಲ್ಪ ಉದ್ಧಾರ ಮಾಡಿರಿ ಅಷ್ಟೇ ನಾವು ಕೇಳ್ಕೊಳ್ಳೋದು.
ಡಿಸೈನ್ ಡಿಸೈನ್ ನೋಡಮ್ಮ ಹೆಂಗದ. ನಾನಿಲ್ಲ ಡಿಸೈನ್.
ಸ್ವಲ್ಪ ಆದರೂ ಉದ್ಧಾರ ಆಗೋಣ ಅಂತ ಬಂದಿದ್ದೀವಿ ಯೂಟ್ಯೂಬಲ್ಲಿ, ಸ್ವಲ್ಪನೇ ಸ್ವಲ್ಪ ಉದ್ಧಾರ ಮಾಡಿರಿ. ಇವಾಗ ಭಾಗ್ಯ ಲಂಗ ಹರಿದು ಹಾಕ್ತಾಳೆ ಪಕ್ಕ, ಹಾಕೊಂಡು ಗಿರ್ಮಿಟಿ ಆಡಕತ್ತಾಳ.
ತಲೆ ಚಕ್ರ ಬರ್ಲತ್ತ, ತಲೆ ಚಕ್ರ ಬರ್ಲತ್ತ.
ಅದನ್ನ ಹೋಗಿ ಟಿಜರಿ ಸಿಕ್ಕಾಕೊಂಡು ಒಂದು ಕೊಂಚಿ ಸಿಗಿಸಿ ಅದಕ್ಕೆ ಹರಿದು 16 ಮಾಡಿ ಹೊಲಿಗೆ ಹಾಕಿ ಉಟ್ಕೋತಾಳೆ, ಏನೋ ಗೊತ್ತಿಲ್ಲ. ಆದರೆ ನಾನು ಕೇಳ್ಕೊಳ್ದು ಒಂದೇ, ಉದ್ಧಾರ ಮಾಡಿರಿ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ.
ಚಂದದಲ್ಲಮ್ಮ.
ಇರಿ ಇರಿ ಫ್ರೆಂಡ್ಸ್, ಬಾಯಿ ಹೇಳಿಲ್ಲ, ನಮಸ್ಕಾರ ಕ್ಯಾನ್ಸಲ್, ನಮಸ್ಕಾರ ಕ್ಯಾನ್ಸಲ್, ಮತ್ತೆ ಆಮೇಲೆ ನಮಸ್ಕಾರ.
ಬಾಯ್ ಬಾಯ್ ಕ್ಯಾನ್ಸಲ್.
ಬಾಯಿನೂ ಕ್ಯಾನ್ಸಲ್ಲು, ನಮಸ್ಕಾರನೂ ಕ್ಯಾನ್ಸಲ್ಲು. ನನಗೆ ಇನ್ನೊಂದು ಕೆಲಸ ಇದೆ, ಅದೊಂದು ಮುಗಿಸ್ಬಿಡ್ತೀನಿ. ತೊಗೊಂಬೋಗಿ ನೀನು ಮಾಡಿರುವಂಥ ಪ್ರಾಡಕ್ಟ್,
ಪ್ರಾಡಕ್ಟ್ ನಾನೇನು ತಯಾರಿಸಿಲ್ಲ.
ಅದಕ್ಕೇನಂತಾರು? ಸಾರಿ ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ, ಏನೋ ಹೇಳ್ಬಿಟ್ಟೆ ಬಾಯಿ ತಪ್ಪಿ. ಅಯ್ಯೋ ಫ್ರೆಂಡ್ಸ್, ಅದು ಪ್ರಾಡಕ್ಟ್ ಅಲ್ಲ ಅಂತೆ, ಪ್ರಾಜೆಕ್ಟ್ ಅಂತೆ. ಸಾರಿ, ನಾನು ಮಿಸ್ಟೇಕ್ ಮಾಡಿಕೊಂಡೆ. ನನ್ನ ಬಾಯಿನೇ ಸರಿ ಇಲ್ಲ ಫ್ರೆಂಡ್ಸ್, ಯಾವಾಗ ನೋಡು ಎಡವಟ್ಟು ಎಡವಟ್ಟು ಎಡವಟ್ಟು. ಇದು ಹೆಂಗೆ ಅನ್ಸಕತೈತಿ ನಿಮಗೆ?
ಅಮ್ಮ
ನೋಡಿ ಫ್ರೆಂಡ್ಸ್, ಫಸ್ಟು ಈ ಅವತಾರದಲ್ಲಿ ಅದು ಹೆಂಗಂದ್ರೆ ಹೀಗೆಲ್ಲ ಕಚಿಬಿಚಿ ಬಿದ್ದಿತ್ತು. ಮುಂಜಾನೆ ಒಂದಮ್ಮ ಇದ್ರಾಗ ಜೋಡ್ಸ್ಯಾಳ, ಇದ್ರಾಗ ಜೋಡ್ಸ್ಯಾಳ, ಇದ್ರಾಗ ಜೋಡ್ಸ್ಯಾಳ. ಈ ಸತ್ತು ಮತ್ತೆ ಇದ್ರ ಒಳಗೆ ತುಂಬಲಾಕತ್ತಾಳ.
ಇದಿಷ್ಟೇ.
ಅದೇನೋ ಅಂತಾರಲ್ಲ, ಅದು ಶಿವಪ್ಪ, ಇದು ಶಿವಪ್ಪನ ಗುಡಿ, ಅದ್ರ ಮ್ಯಾಲ ಒಂದು ಕಳಸ ಇಡ್ತಾಳೆ. ಈಗ ನನಗೆ ಗೊತ್ತಾಗೈತಿ.
ಆಯ್ತು.
ಹಿಂಗೆ ತುಂಬಿಟ್ರು ನೋಡ್ರಿ, ಹಿಂಗೆ ತುಂಬಿಡ್ಲಾಕ ನೀವು ಹಿಂಗೆ ಒಂದು ಬಾಕ್ಸ್ ಮಾಡಿರಿ, ಎಲ್ಲ ತಂದು ಆಳು ಮೂಳು ಎಲ್ಲ ಇದ್ರೊಳಗೆ ತುಂಬ್ರಿ ಅಟ್ಟೆ ರೀ, ಇನ್ನೇನಿಲ್ರಿ. ನಾನು ಹೇಳೀನಿ ರೀ ಆಕಿಗೆ ಚಂದಾಗೆ ಇವೆಲ್ಲ ತಂದು ಹಿಂಗೆ ಜೋಡಿಸಿ ಹಿಂಗೆ ನೀಟಾಗಿ ಇಟ್ಕೋರವ ಅಂತ ನಾ ಹೇಳೀನಿ. ಆಕಿ ಏನು ಮಾಡಾಕತ್ತಾಳ್ರಿ, ಡಸ್ಟ್ಬಿನ್ಗೆ ಹಾಕದಂಗೆ ಹಿಂಗೆ ತಂದು ತಂದು ಹಾಕಾಕತ್ತಾಳ.
ಅಮ್ಮ, ಅಪ್ಪ ನೋಡಿಲ್ಲಿ.
ಏನಾದರೂ ಮಾಡಲಿ ಫ್ರೆಂಡ್ಸ್, ಚಂದಾಗೆ ಯೂಸ್ ಮಾಡ್ಕೊರ. ಮಗಳ ಅಂದ್ರೆ ಮಗಳು ಡಸ್ಟ್ಬಿನ್ ಮಾಡಿಟ್ರಿ ಮಾಡ್ಕೇಸಿಂದ್ರ ಇದನ್ನು ಏನೋ ಒಂದು ಬಿಡ್ರಿ, ಏನು ಮಾಡೋಕ್ಕಾಗಲ್ಲ.
ಅಮ್ಮ, ಇದ್ರ ಮ್ಯಾಲಿಂದ ಇದು ಎಲ್ಲದ?
ಸತ್ಯವಾಗ್ಲೂ ಹೇಳ್ತೀನಿ, ನನಗೆ ಭಾಗ್ಯನ ಕಾಲ ಸಾಕಾಗ್ಯದ, ಸಾಕು ಸಾಕು ನಾಯಿಗೆ ಹಾಕನಂಗಾಗೈತಿ. ಈ ಭಾಗ್ಯ ನನಗೆ ಮಾತಾಡ್ಲಕ್ಕ ಬಿಡಲ್ಲಗಡ್ರಿ. ಅಮ್ಮ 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 ಅಮ್ಮ, ನಾನು ತಲೆ ಕೆಟ್ಟು ಹೋಗೈತಿ. ದಯವಿಟ್ಟು ನಾನು ಲೈವ್ ಅಲ್ಲ ಬ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ, ಸಾರಿ. ತುಂಬ ಮಿಸ್ಟೇಕ್ಗಳನ್ನ ಮಾತಾಡ್ತಾಯಿದ್ದೀನಿ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಎಲ್ಲರೂ ನನ್ನ ಮಾತುಗಳನ್ನ ಹೊಟ್ಟೆ ಹಾಕೋರಿ. ಇದೊಂದು ಜರ ಗಮ್ ಕಿತ್ತದ್ರಿ, ಮತ್ತು ನಾಳೆ ಗಮ್ ಅಂಟ್ಸುನ್ರಿ. ಬಾಯ್ ರೀ ಎಲ್ಲರಿಗೂ, ಗುಡ್ ನೈಟ್ ರೀ. ಮುಂಜಾನೆ ನೋಡೋರಿಗೆ ಗುಡ್ ಮಾರ್ನಿಂಗ್, ರಾತ್ರಿ ನೋಡೋರಿಗೆ ಗುಡ್ ನೈಟ್, ಮಧ್ಯಾಹ್ನ ನೋಡೋರಿಗೆ ಶುಭ ಮಧ್ಯಾಹ್ನ.
ಅಲ್ಲ, ಗುಡ್ ಆಫ್ಟರ್ನೂನ್.
ನನಗೆ ಇಂಗ್ಲೀಷ್ ಹೇಳಕ್ಕೆ ಬರಲ್ರಿ, ಅವೆರಡ ಬರ್ತಾವ್ರಿ, ಗುಡ್ ನೈಟು ಗುಡ್ ಮಾರ್ನಿಂಗ್. ಮಧ್ಯಾಹ್ನ ಏನಂತಾರೆ ಗೊತ್ತಿಲ್ಲ, ನನಗೆ ಹೇಳಕ್ಕೆ ಬರುವುದಿಲ್ಲ, ಹಾಗಾಗಿ ನಾನು ಹೇಳೋದು ಹೀಗೆ.
Good afternoon. Good afternoon.
ಏನೋ ಗುಡ್ಡು ಆಫ್ ಮೆಟ್ರ ಏನೋ ಹೇಳಕತ್ತಾಳ್ರಿ ಕಿಮ್ಮೆ.
ಮೆಂಟರ.
ಮೆಂಟಲೋ ಮೆಟ್ರೋನೋ ಟ್ರೈನೋ ಬಸ್ಸೋ ಗೊತ್ತಿಲ್ಲರಿ ನನಗೆ, ಬರೇ ತಲೆ ತಿಂತಾಳಿ ಭಾಗ್ಯ. ಎಲ್ಲಿದ್ದೀರಿ? ಬ್ಯೂರೋದಾಗ ಸೇರ್ಕೊಂಡ ನೋಡ್ರಿ ಈಗ, ಇಲ್ಲಿ ಮರಿ ಸೇರ್ಕೊಂಡಂಗೆ.
ನಾನು ಎಲ್ಲಿ ಮರಿಯಲ್ಲ.
ಓಕೆ ಫ್ರೆಂಡ್ಸ್, ಬಾಯ್, ನಮಸ್ಕಾರ. ಹಿಂಗೆ ಬಿಟ್ಟರೆ ಎಡವಟ್ಟುಗಳು ಬರ್ತಾನೆ ಇರ್ತಾವು. ಎಲ್ಲರಿಗೂ ನಮಸ್ಕಾರ, ಬಾಯ್ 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 ಬಾಯ್.
ಏನ್ ತುರು.